ಮುಸ್ಲಿಂ ಹುಡುಗಿಯರನ್ನು ಹಿಜಾಬ್ ಹಾಕಿ ಕುತ್ಕೊಳ್ಳಿಕ್ಕೆ ಕೊಡಬೇಕು, ಅದು ನಿಮ್ಮ ಜಿಮ್ಮೆದಾರಿ ಸರ್. ಈಗ ನಿಮ್ಮ ಹತ್ರ ಪವರ್ ಇದೆ, ಪವರ್ ಇಲ್ಲದಿದ್ದಾಗ ನೀವು ತುಂಬ ಮಾತನಾಡಿ ಮಾತನಾಡ್ತಿದ್ರು, ನೀವು ನಮಗೆ ಒಂದು ಸಪೋರ್ಟ್ ಕೊಡ್ತಿದ್ರು. ಈಗ it's time to show that you actually support us and actually care about our fundamental rights and actually you care about education of Muslim girls. First of all ನಾನು ಸಿದ್ದರಾಮಯ್ಯ ಅವರಿಗೆ ಧನ್ಯವಾದ ಹೇಳ್ತೇನೆ ನಮ್ಮ ರೈಟ್ಸನ್ನು ರೀಅಪ್ಹೋಲ್ಡ್ ಮಾಡಲಿಕ್ಕೆ ಮಾಡಿದ್ದಕ್ಕೆ. ಸೊ ರೀಕನ್ಸಿಡರಿಂಗ್ ಅವರ್ ರೈಟ್ಸ್, ಅವರು ನಮ್ಮ ಬೇಸಿಕ್ ಫಂಡಮೆಂಟಲ್ ರೈಟ್ಸನ್ನು ರೆಕಗ್ನೈಸ್ ಮಾಡಿದ್ದಾರೆ. ಮತ್ತು ನಮಗೆ ಪುನಃ ನಮ್ಮ ಕಾಲೇಜಿಗೆ ಹೋಗಿ ನಾವು ನಮ್ಮ ಡಿಗ್ನಿಟಿ ಒಟ್ಟಿಗೆ ನಾವು ಹೋಗಿ ನಮ್ಮ ಕಾಲೇಜಿಗೆ ಕಾಲೇಜಲ್ಲಿ ಎಕ್ಸಾಮ್ ಮತ್ತು ನಾವು ಕಲಿಯೋ ಹಾಗೆ ಮಾಡಿದ್ದಾರೆ. So first of all thank you and hope so ನೀವು ಹೀಗೇ ನಮಗೆ. ಸೊ ಫಸ್ಟ್ ಆಫ್ ಆಲ್ ನಾವು ಸ್ಟಾರ್ಟ್ ಮಾಡಿದ್ದು ನಮ್ಮ ಕಾಲೇಜಲ್ಲಿ. ಸೊ ನಮಗೆ ಯಾವಾಗ ನಮ್ಮ ಕಾಲೇಜಲ್ಲಿ ಹಿಜಾಬನ್ನು ಹಾಕಬಾರ್ದು ಅಂತ ಹೇಳಿದರು, ನಾವು ಸೊ ನಾವು ಫಸ್ಟ್ ನಮ್ಮ ಪ್ರಿನ್ಸಿಪಲ್ ಹತ್ರ ಹೋಗಿ ನಾವು ರಿಕ್ವೆಸ್ಟ್ ಮಾಡಿ ಅಲ್ಲಿಂದ ಸ್ಟಾರ್ಟ್ ಆದದ್ದು ನಮ್ಮ ಹೋರಾಟ. ಲ ಮತ್ತು ನಮ್ಮದು ಹೋರಾಟ ಹೈಕೋರ್ಟಿಗೆ ಹೋಗಿತ್ತು. ಸೊ ಅಲ್ಲಿಂದ ನಮಗೆ ಒಂದು ಡಿಸಪಾಯಿಂಟ್ ಬಂದಿತ್ತು. ಸೊ ಈಗ ನಾವು ಸುಪ್ರೀಂ ಕೋರ್ಟಿಗೆ ಸಹ ಅಪೀಲ್ ಮಾಡಿದ್ದೇವೆ. ಆದರೆ we are looking forward for a good result. So ನಮ್ಮದು ಯಾವಾಗ ಹೋರಾಟ ಆಗ್ತಿತ್ತು, ಸೊ ಆವಾಗ Congress ಅವರು ಅಪೋಸಿಷನ್ ಇದ್ದದ್ದು. ಸೊ ಆವಾಗ ಅವರು ನಮ್ಮ ಫೇವರಲ್ಲಿ ಮಾತನಾಡ್ತಿದ್ರು, ಹೇಳ್ತಿದ್ರು ಎಂತ ಅಂದರೆ ಇದು ನಮ್ಮ ಬೇಸಿಕ್ ಫಂಡಮೆಂಟಲ್ ರೈಟ್ಸ್ ಪಿನ್ನೆ ban on hijab is unconstitutional ಅಂತ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ರು. ಸೊ I hope so ಅವರು ಅಲ್ಲಿ ಇಲ್ಲಿ ಹಿಪೋಕ್ರೆಸಿ ತೋರಿಸೋದಿಲ್ಲ ಮತ್ತು ನಮ್ಮದು ರೈಟ್ಸನ್ನು ನಮಗೆ ಕೊಡ್ತಾರೆ. ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಅಂತಂದರೆ ಅವರು ನಮ್ಮ ರೈಟ್ಸ್, ನಮ್ಮ ಹಿಜಾಬ್ ಬ್ಯಾನನ್ನು ತೆಗಿತಾರೆ. So we are looking forward for it. ಅವರು ಜಸ್ಟ್ ಮಾತಲ್ಲಿ ಅಲ್ಲ, ಬಟ್ ಅದೆಲ್ಲ ಅದ್ರ ಮೇಲೆ ಪ್ರಾಕ್ಟಿಕಲಿ ಅವರು ಡೆವಲಪ್ ಮಾಡಿದರೆ ಅದನ್ನು ನಾವು ನೋಡ್ತಿದ್. The way they were speaking when we were having the struggle, ನಾವು ಯಾವಾಗ ಸ್ಟ್ರಗಲ್ ಮಾಡ್ತಿದ್ವಿ, ನಾವು ಯಾವಾಗ ಫೈಟ್ ಮಾಡ್ತಿದ್ವಿ, ಆವಾಗ the support ಅವರು ನಮಗೆ ತೋರಿಸಿದ್ದಾರೆ. ನಮ್ಮ ಫೇವರಲ್ಲಿ ಮಾತನಾಡಿ ನಮ್ಮ ಫೇವರಲ್ಲಿ ಮಾತನಾಡಿ ದ ಸಪೋರ್ಟನ್ನು ತೋರಿಸಿದ್ದಾರೆ. So I hope, I am looking forward. ನಾವು ಎಲ್ಲ ಹೋಪ್ ಮಾಡ್ತಿದ್ದೇವೆ ಅಂತಂದರೆ ಅವರು ಹಿಜಾಬ್ ಬ್ಯಾನನ್ನು ತೆಗಿತಾರೆ ಅಂತ, because ಇದು ನಮ್ಮ ಬೇಸಿಕ್ ಫಂಡಮೆಂಟಲ್ ರೈಟ್ಸ್. ಮತ್ತು ತುಂಬ ಹುಡುಗಿಯರು ಡ್ರಾಪ್ ಔಟ್ ಮಾಡಿದ್ದಾರೆ, ತುಂಬ ಹುಡುಗಿಯರ ಸೆಕೆಂಡ್ ಪಿ ಯು ಸಿ ಸಹ ಆಗಲಿಲ್ಲ ಇನ್ನೂ ಸಹ. ತುಂಬ ಹುಡುಗಿಯರು ಸ್ಟಿಲ್ ವೇಟ್ ಮಾಡ್ತಿದ್ದಾರೆ. ಒನ್ ಟೈಮಲ್ಲಿ ಯಾವಾಗ ಒಪೊಸಿಷನ್ ಇದ್ದವರು ಆಗ ಸಪೋರ್ಟ್ ಮಾಡ್ತಿದ್ದಾರೆ.
ಈಗ ಸಹ ಸಪೋರ್ಟ್ ಮಾಡ್ತೇವೆ ಅಂತ ನಮಗೆ ಹೋಪ್ ಇದೆ. So we are looking forward for it. Lastly, I would like to say that sir, ಇದು ನಿಮ್ಮ ಹತ್ರ ಇದೆ ಪವರ್. ಈಗ ಯಾವಾಗ ಪವರ್ ಇರಲಿಲ್ಲ, ನೀವು ತುಂಬ ಮಾತನಾಡ್ತಿದ್ವಿ, ನೀವು ಹೇಳ್ತಿದ್ವಿ ನಮ್ಮ ಬೇಸಿಕ್ ಹ್ಯೂಮನ್ ರೈಟ್ಸ್ ನಮ್ಮ ನಮಗೆ ನಮಗಿಂದ ಸ್ನ್ಯಾಚ್ ಮಾಡ್ತಿದ್ದಾರೆ. ಈಗ ನಿಮ್ಮ ಹತ್ರ ಪವರ್ ಇದೆ sir. You can you can you can educate many girls. ಎಜುಕೇಷನಿಂದ deprive ಮಾಡಬೇಡಿ ಸರ್. ಸೊ ಜಸ್ಟ್ ಒಂದು ಸ್ಟೇಟ್ಮೆಂಟ್ ಕೊಟ್ಟು ನೀವು ಅದು ಪ್ರಾಕ್ಟಿಕಲಿ ಸಹ ಅದು ಆಗಬೇಕು, ಪ್ರಾಕ್ಟಿಕಲಿ ಸಹ ಆಗಬೇಕು. ಎಲ್ಲ ಕಾಲೇಜಲ್ಲಿ ಮುಸ್ಲಿಂ ಹುಡುಗಿಯರನ್ನು ಹಿಜಾಬ್ ಹಾಕಿ ಕುತ್ಕೊಳ್ಳಿಕ್ಕೆ ಕೊಡಬೇಕು. ಅದು ನಿಮ್ಮ ಜಿಮ್ಮೆದಾರಿ ಸರ್. ಈಗ ನಿಮ್ಮ ಹತ್ರ ಪವರ್ ಇದೆ. ಪವರ್ ಇಲ್ಲದಿದ್ದಾಗ ನೀವು ತುಂಬ ಮಾತನಾಡಿ ಮಾತನಾಡ್ತಿದ್ರು, ನೀವು ನಮಗೆ ಒಂದು ಸಪೋರ್ಟ್ ಕೊಡ್ತಿದ್ರು. ಈಗ it's time to show that you actually support us and actually care about our fundamental rights and actually you care about education of Muslim girls.